ಏ ಬರ್ರಿ, ಎಲ್ಲ ಬರ್ರಿ. ಇವತ್ತು ಆಯ್ತು ನೋಡ್ರಿ, ಮತ್ತೆ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹಾಂ ಹಾಂ
ಮತ್ತೆ ಯಾರು ಮಾಡ್ತಿಲ್ಲ ಮತ್ತೆ.
ಕಾಣಿಕೆಯನ್ನು ಕಾಣಿಕೆ ಉಂಡಿಯಲ್ಲಿ ಹಾಕಿ, ಯಾರು ಸಹ ಬೇರೆ ಕಡೆ ಹಾಕಕ್ ಹೋಗ್ಬೇಡ್ರಿ. ಭಕ್ತಾದಿಗಳು ಬೇಗ ಬೇಗ ಬರ್ಬೇಕು ಮುಂದೆ. ಅಲ್ಲಿ ಯಾರು ಹಾಕೊಂಡ್ಬೇಡ್ರಿ ಸರ್, ಕಳ್ಸ್ರಿ, ಬೇಗ ಬೇಗ ಕಳ್ಸ್ರಿ ಅವ್ರ ಮುಂದೆ. ಸೌಂಡೆ ಬರ್ತಲ್ಲ ಉರ್ಮೆ ಪಡೆಯುವಂತ ಭಕ್ತಾದಿಗಳು. ಅಲ್ಲಿ ದುಗ್ಲ ವರ್ಷರು ಉರ್ಮೆ ಕಾಯ್ತಾ ಇದ್ದಾರೆ. ಎಲ್ಲಾದ್ರೂ ವಿಶ್ರಾಂತಿಗೆ ಹೋಯ್ದ್ರೆ ಬೇಗ ಬರ್ಬೇಕಲ್ಲಿ ಉರ್ಮೆ ಬಾರಿಸುವಂತವ್ರು. ದರ್ಶನ ಪಡೆದಂತ ಭಕ್ತಾದಿಗಳು ಬೇಗ ಬೇಗ ಮುಂದೆ ಸಾಕ್ಬೇಕು. ಅಲ್ಲಿ ಮುಂದೆ ಕಳಿಸ್ರಲ್ಲಿ. ಅಲ್ಲಿ ಪೆಂಡಲ್ ಕಡೆ ಲೈನ್ ಇದೆ, ಆ ಲೈನಿಗೆ ಬರ್ರಿ. ಆ ಕಡೆ ನಿಂತಿರೋಂತ ಭಕ್ತಾದಿಗಳು ಯಾರು ಸಹ ನೂಕ್ ನುಗ್ಲು ಮಾರಬಾರ್ದು. ಪ್ರತಿ ವರ್ಷದಂತೆ ನಡೆಯುವ ಶ್ರೀ ಜುಂಜೇಶ್ವರ ಸ್ವಾಮಿ ಹಾಗೂ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಸ್ವಾಗತ. ಅಲ್ಲಿ ಎಂಟ್ರೆನ್ಸ್ ಹತ್ರ ಭಕ್ತಾದಿಗಳಿಗೆ ನೂಕ್ ಬೇರೆ ಭಕ್ತಾದಿಗಳು ನಿಂತಿರೋ ಸ್ವಾಮಿ, ಕಳಿಸ್ರಿ ಅವ್ರ ಮುಂದೆ. ಬೇರೆ ಭಕ್ತಾದಿಗಳು ಅವಕಾಶ ಮಾಡಿಕೊಡ್ರಿ. ಬೇಗ ಬೇಗ ಕಳ್ಸ್ಬೇಕಲ್ಲ. ಊಟ ಹೊರಗಡೆ ಇದೆ ಹಾಗೂ ಕಾಣಿಕೆ ಡಬ್ಬ ಹೊರಗಡೆ ಸಹ ಇದೆ. ಕಾಣಿಕೆ ಉಂಡೆ ಕಾಣಿಕೆಯಲ್ಲಿ ಯಾರು ಸಹ ಕರ್ಪೂರ ಊದ್ಬತ್ತಿ ಹಚ್ಚಿಡ್ಬೇಡ್ರಿ. ದರ್ಶನ ಪಡೆದ ಭಕ್ತಾದಿಗಳು ಬೇಗ ಬೇಗ ಹೋಗ್ಬೇಕು. ಆ ಸಾಲಿನಲ್ಲಿ ಆರಕ್ಷಕ ಠಾಣೆ ಅಧಿಕಾರಿಗಳು ಬಂದ್ರೆ ಅಲ್ಲಿ ಸರ್ ಎಲ್ಲೇ ಇದ್ರು ಬಂದು ಒಂದ್ ಸ್ವಲ್ಪ ಅವ್ರಿಗೆ ಸಹಾಯ ಮಾಡಿ. ಆ ನೂಕು ನುಗ್ಲಾಗ್ತಾ ಇದೆ. ಚಿಕ್ಕ ಮಕ್ಕಳು ಹಾಗೂ ನಿಮ್ಮ ಬೆಲೆ ಬಾಳುವವರು. ಭಕ್ತಾದಿಗಳು ಕೊಟ್ಟಿರುವ ಹಣ್ಣುಕಾಯಿಗಳನ್ನು ಪೂಜಾರಿಗಳು ಇಸ್ಕೋಬಾರ್ದು. ತುಂಬಾ ಸಾಲಿದೆ, ಬಿಸಿಲು ಸಹ ಇದೆ. ಅಲ್ಲಿ ಪೆಂಡಲ್ ಒಳಗಡೆ ಬಿಸಿಲು ಭಕ್ತಾದಿಗಳು ನಿಂತಿದ್ದಾರೆ. ಬೇಗ ಬೇಗ ಮುಂದೆ ಬರ್ಬೇಕು. ವಿಭೂತಿ ಚಿಕ್ಕ ಮಕ್ಕಳು ಸಹ ಇದ್ದಾರೆ, ಬೇಗ ಬೇಗ ಹೊರ ಬನ್ನಿ.
ಪ್ರತಿ ವರ್ಷದಂತೆ ನಡೆಯುವ ಶ್ರೀ ಜುಂಜೇಶ್ವರ ಸ್ವಾಮಿ ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ.
ನಾವು ಶ್ರೀಧರ್ ಅಂತ ಮಂಟರಘಟ್ಟ ಗ್ರಾಮದವರು. ನಾವು ಶ್ರೀಧರ್ ಅಂತ ಮಂಟರಘಟ್ಟ ಗ್ರಾಮದವರು. ಇದು ದಾವಣಗೆರೆ ಜಿಲ್ಲೆ Channagiri Taluk ಮಂಟರಘಟ್ಟ ಗ್ರಾಮದಲ್ಲಿ ಅನಾದಿ ಕಾಲದಿಂದ ನಡೀತಕ್ಕಂಥ ಒಂದು ಜುಂಜೇಶ್ವರನ ಜಾತ್ರೆ ಇದು. ಈ ಜಾತ್ರೆ ಪ್ರತಿ ವರ್ಷ ಜನವರಿ ತಿಂಗಳು ಮೊದಲನೇ ಹುಣ್ಣಿಮೆ ದಿನ ನಡೀತಕ್ಕಂಥ ಜಾತ್ರೆ. ಇದಕ್ಕೆ ಸುಮಾರು 1 ಲಕ್ಷದಿಂದ 1.5 ಲಕ್ಷ ಜನ ಸೇರ್ತಕ್ಕಂಥ ಜಾತ್ರೆ. ಈ ಒಂದು ದೇವರಿಂದ ತುಂಬ ಶಕ್ತಿ ಇದೆ. ಈ ದೇವರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಹಾಗಾಗಿ ತುಂಬ ಸುತ್ತಮುತ್ತ ಹಳ್ಳಿ ಜನ ಭಾಳ ಜನ ಸೇರ್ತಕ್ಕಂಥ ಜಾತ್ರೆ ಇದು. ಈ Channagiri ತಾಲೂಕಲ್ಲಿ ಭಾಳ ದೊಡ್ಡ ಜಾತ್ರೆ ಇದು, ಭಾಳ ಜನ ಸೇರ್ತಕ್ಕಂಥ ಜಾತ್ರೆ ಇದು. ಇದು 2 ದಿನ ಸೇರ್ತಾರೆ. 2 ದಿನ, ಸೋಮವಾರ ರಾತ್ರಿಯಿಂದ ಹಿಡಿದು ಮಂಗಳವಾರ ರಾತ್ರಿವರೆಗೂ ಜನ ಸೇರ್ತಾರೆ. ಸುಮಾರು 1ರಿಂದ 1.5 ಲಕ್ಷ ಜನ ಸೇರ್ತಕ್ಕಂಥ ಜಾತ್ರೆ ಇದು. ಹಾಗಾಗಿ ಇದು ಸೋಮವಾರ ರಾತ್ರಿ ಕರಿಯಮ್ಮ ದೇವಿ ಉತ್ಸವ ನಡೆಯುತ್ತೆ. ಊರಿನ ಉತ್ಸವ ನಡೆಯುತ್ತೆ. ಗ್ರಾಮ ದೇವತೆ ಕರಿಯಮ್ಮ ಊರಿನ ಉತ್ಸವ ನಡೆದು ಸುಮಾರು ಬೆಳಗಿನ ಜಾವ 2:30ಕ್ಕೆ ಪ್ರತಿಷ್ಠಾಪನೆ ಆಗುತ್ತೆ ಈ ದೇವಸ್ಥಾನಕ್ಕೆ ಬಂದು. ಅಲ್ಲಿಂದ ಹಿಡಿದು ಜಾತ್ರೆ ಸುಮಾರು ಮಂಗಳವಾರ ರಾತ್ರಿ 7:30 8 ಗಂಟೆವರೆಗೂ ನಡೆಯುತ್ತೆ. ಇದು ಪ್ರತಿಷ್ಠಾಪನೆ ಆದ ನಂತರ ಮತ್ತೆ ಇದು ಜಾತ್ರೆ ಮುಗಿದ ನಂತರ ಮತ್ತೆ ಮೆರವಣಿಗೆ ಹೋಗುತ್ತೆ ಊರಲ್ಲಿ. ಪ್ರತಿ ವರ್ಷ ಇದೇ ರೀತಿ ನಡೆಯುತ್ತೆ ಜಾತ್ರೆ ಇದು. ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಕಾಣಿಕೆ ಡಬ್ಬ ಹೊರಗಡೆ ಇದೆ.
ಗ್ರಾಮದ ವಾಸಿಯಾದ ಕುಮಾರಸ್ವಾಮಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು. Channagiri Taluk ಮಂಟರಘಟ್ಟ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಇದು ಜುಂಜೇಶ್ವರ ಸ್ವಾಮಿ ಜಾತ್ರೆ ಉತ್ಸವ ನಡೆಯುತ್ತೆ. ಪ್ರತಿ ವರ್ಷ 3 ದಿವಸ ನಡೆಯುತ್ತೆ. ಇದು ವಿಶೇಷತೆ ಏನಪ್ಪ ಅಂದರೆ ಸ್ವಾಮಿದು ಭಾರಿ ಪವಾಡ ಇದೆ. ಭಾರಿ ಪವಾಡ ಸುತ್ತಮುತ್ತಲೇ, ಆಮೇಲೆ ಔಟ್ ಆಫ್ ಸ್ಟೇಟ್, ನಮ್ಮ Channagiri, Shivamogga district, Davanagere district, Chitradurga, ಬೇರೆ ಕಡೆ ಬೇರೆ ಡಿಸ್ಟಿಕ್ ಜನ ಭಾಳ ಜನ ಬರುತ್ತೆ ಇಲ್ಲಿ. ಈ ಸ್ವಾಮಿ ಭಾರಿ ಹೆಸರುವಾಸಿಯಾದಂಥ ಸ್ವಾಮಿ ಜುಂಜೇಶ್ವರ ಸ್ವಾಮಿ ಜಾತ್ರೆ 2 ದಿವಸ ನಡೆಯುತ್ತೆ, ಸೋಮವಾರ ಮಂಗಳವಾರ. ಸೋಮವಾರ ಸಂಜೆ 8ರಿಂದ ಕರಿಯಮ್ಮ, ನಮ್ಮ ಗ್ರಾಮ ದೇವತೆ ಕರಿಯಮ್ಮ ದೇವಿ ಹೂವಿನ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ಹಾಗೂ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳು, ಫಂಕ್ಷನ್ಗಳೆಲ್ಲ ಮಾಡ್ತೀವಿ. ಸಂಜೆ ಹೂವಿನ ಉತ್ಸವ ಮೆರವಣಿಗೆಯಲ್ಲಿ ಭಾಳ ಜನ ಸೇರುತ್ತೆ. ಸುಮಾರು ಬೆಳಗಿನ ಜಾವ 3 ಗಂಟೆವರೆಗೂ ನಾವು ಮೆರವಣಿಗೆ ಉತ್ಸವ ನಡೆಯುತ್ತೆ. ಹಾಗಾಗಿ ಇಲ್ಲಿ ಕರಿಯಮ್ಮ ದೇವಿ ಬಂದು ಇಲ್ಲಿ ಮುಹೂರ್ತ ಆದ ತಕ್ಷಣ ಬೆಳಿಗ್ಗೆ 3 ಗಂಟೆ ಸ್ಟಾರ್ಟ್ ಆಗಿದೆ, ಸಂಜೆ 8 ಗಂಟೆವರೆಗೂ ನಡೀತಾ ಇರುತ್ತೆ. ಭಾಳ ಜನ 1.5ರಿಂದ 1.5 ಲಕ್ಷ ಜನ ಸೇರುತ್ತೆ. ಹಾಗಾಗಿ ಜನಗಳಿಗೆ ಒಳ್ಳೆ ತುಂಬ ಹಾಗೆ ಒಳ್ಳೆಯದಾಗಲಿ. ಮಕರ ಸಂಕ್ರಾಂತಿ ಹಬ್ಬದ ಎಲ್ಲ ಶುಭಾಶಯಗಳು. ಹಾಗಾಗಿ ನಮ್ಮ ಆರಕ್ಷಕ ಸಿಬ್ಬಂದಿಗಳು ಅವ್ರಿಗೂ ನಾವು ಒಳ್ಳೆಯ ಶ್ರಮ ಪಡ್ತಾ ಇದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ. ಹಾಗೆ ಗ್ರಾಮ ಪಂಚಾಯಿತಿ ನಮ್ಮ ಕಾರ್ಯದರ್ಶಿಗಳು, ಆಮೇಲೆ ಯುವ ಆಫೀಸರ್ಗಳು, ಹಲವಾರು ನಮ್ಮ ಗ್ರಾಮಸ್ಥರ ಮುಖಂಡರು ಶ್ರಮ ಇದೆ. ಭಾಳ ಸಾಹಸ 2 ದಿವಸ ಶ್ರಮಪಟ್ಟು ಕೆಲಸ ಮಾಡ್ತೇವೆ. ನಮ್ಮ ಪ್ರೆಸ್ ಮೀಡಿಯಾದವರಿಗೂ ನಿಮಗೆಲ್ಲ ತುಂಬ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka. ಅಂದರೆ ಈ ಜನಗಳು ನಮ್ಮ ಸುತ್ತಮುತ್ತಲಿನ ನಮ್ಮ ಈ ಪೂಜಾರಪ್ಪ ಅಂತ ಇದ್ರು, ಈಗ ದಿವಂಗತ ಆಗಿದ್ದಾರೆ ಅವರು. ಅವ್ರು ಭಾಳ ನಡೆಯೋರು ಸ್ವಾಮಿ. ಮಕ್ಕಳ ಹೆಣ್ಮಕ್ಳು ಮಕ್ಕಳಾಗಲಿಲ್ಲ ಅಂದರೆ ಮಕ್ಕಳಾಗಂತ ಒಂದು ಅಡಿಕೆ ಹೊತ್ಕೊಳ್ಳೋದು, ಅಡಿಕೆ ಹೊತ್ಕೊಂಡು ಆಮೇಲೆ ಸರ್ಪದೋಷ ಅಂತ ಇದು ಬರುತ್ತೆ. ಎಲ್ಲರೂ ನಮಗೆಲ್ಲರೂ ಕೋಪೊಳಗೆಲ್ಲ ನಾಗಪ್ಪ ಎಲ್ಲ ಸೋಮವಾರ, ಪ್ರತಿ ಸೋಮವಾರ ಪೂಜೆ ಆಗುತ್ತೆ ಇಲ್ಲಿ. ಹಂಗಾಗಿ ಬಂದು ಮಂಗಳಾರತಿ ಮಾಡ್ಸಿರೋ ಅಂದರೆ ಇನ್ನೊಂದು ಸರಿ ನಮಗೆ ನಾಗದೇವತೆ ಎಲ್ಲಿ ಪ್ರತಿ ಕಾಣೋದಿಲ್ಲ ನಮಗೆ. ಅದೇ ವಿಶೇಷತೆ. ನಮ್ಗೆ ಏನಾದ್ರು ಕಾಣುತ್ತೆ ಅಂದರೆ ಬಂದು ಜುಂಜೇಶ್ವರ ಬಂದು ಮಂಗಳಾರತಿ ಮಾಡ್ಸ್ಕೊಂಡು ಹೋದ್ವಪ್ಪ ಅಂದರೆ ಅದು ಅವ್ರಿಗೆ ಒಳ್ಳೇದಾಗುತ್ತೆ. ಹಂಗಾಗಿ ಭಾರಿ ವಿಶೇಷತೆ ಅಂದರೆ ಇದೆ. ಎಲ್ಲರ ನಮ್ಮ ಸುತ್ತಮುತ್ತಲೂ ಅಷ್ಟೇ, ಎಲ್ಲರ ನಮ್ಮ ನಾಗದೇವತೆ ಎಲ್ಲ ಪ್ರತಿ ಎಲ್ಲರ ಅವ್ರಿಗೆ ಕಾಣ್ತಪ್ಪ ಅಂದರೆ ಬಂದು ಮಂಗಳಾರತಿ ಮಾಡ್ಸ್ಕೊಂಡು ಹೋಗ್ಬಿಟ್ರೆ ದೇವರು ಒಳ್ಳೆ ಇದು ಅವ್ರಿಗೆ ಆಶೀರ್ವಾದ ಮಾಡುತ್ತೆ. ಹಂಗೆ ಭಾಳ ವಿಶೇಷತೆ ಆಗಿದೆ.
ಗಳಿಗೆ ಸ್ವಾಗತ. ಬೇಗ ಬೇಗ ಮುಂದೆ ಮುಂದೆ ಬರಮ್ಮ, ಮುಂದೆ ಬನ್ನಿ. ತೀರ್ಥ ಕೊಟ್ಟು ಪೂಜೆ ಹಾಕೊಂಡು ಬೇಗ ಬೇಗ ಮುಂದೆ ಕಳಿಸಿ ಅವ್ರನ್ನ.
ದರ್ಶನ ಮಾಡಿದಂತ ದಯವಿಟ್ಟು ಹೊರಗಡೆ ಹೋಗಿ. ದರ್ಶನ ಮಾಡಿದಂತ ಭಕ್ತಾದಿಗಳು ದಯವಿಟ್ಟು ಹೊರಗಡೆ ಹೋಗಿ. ದರ್ಶನ ಮಾಡಿದಂತ ಭಕ್ತಾದಿಗಳು ದಯವಿಟ್ಟು ಹೊರಗಡೆ ಹೋಗ್ಬೇಕು. ಹಲೋ.
ಕೈ ತಕೊಂಡ್ ಮುಟ್ಬೇಕು, ಕಾಲ್ ತಕೊಂಡ್ ಮುಟ್ಬೇಕು.
ಏ ಬರ್ರಿ, ಎಲ್ಲ ಬರ್ರಿ. ಇವತ್ತು ಇವತ್ತು ಆಯ್ತು ನೋಡ್ರಿ, ಮತ್ತೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹಾಂ ಹಾಂ
ಮತ್ತೆ ಯಾರು ಮಾಡ್ತಿಲ್ಲ ಮತ್ತೆ.